ಅಮ್ಮ, ಇವಾಗ ಅಕ್ಕ ನಮ್ ಜೊತೆ ಬರೋದು ಮುಖ್ಯನಾ? ಏನೇ ಹಾಗೆ ಹೇಳ್ತಾ ಇದ್ದೀಯಾ? ಯಾವ ಫಂಕ್ಷನ್ ಆದ್ರೂ ನಾವು ಎಲ್ಲರೂ ಒಟ್ಟಿಗೆ ಹೋಗೋದು ತಾನೇ? ಹೌದು, ನಿಮ್ಮ ಅಕ್ಕ ಬರೋದ್ರಿಂದ ನಿನಗೇನ್ ತೊಂದ್ರೆ? ಏನಮ್ಮ, ಅಕ್ಕ ಎಲ್ಲಿಗಾದ್ರೂ ಹೋದ್ರೆ ನಾನು ಕೂಡ ಜೊತೆಗೆ ಬರೋದಿಲ್ಲ ಅಂತ ನಿನಗೆ ಗೊತ್ತಿದ್ದು ಕೇಳ್ತಾ ಇದ್ದೀಯಾ ಅಥವಾ ಗೊತ್ತಾಗದೆ ಕೇಳ್ತಾ ಇದ್ದೀಯಾ? ಅಕ್ಕನ ಜೊತೆ ನಾನು ಎಲ್ಲಿಗೆ ಹೋದ್ರೂ ಕೂಡ ಯಾರೂ ನನ್ಗೆ ರೆಸ್ಪೆಕ್ಟೇ ಕೊಡೋದಿಲ್ಲ. ಏನೇ ಮಾತಾಡ್ತಿದೀಯಾ, ನನಗೇನು ಅರ್ಥ ಆಗ್ತಾ ಇಲ್ಲ. ಅಯ್ಯೋ ಅಮ್ಮ, ನೀವ್ ಏನಮ್ಮ ಮಾತಾಡ್ತಾ ಇದ್ದೀರಾ? ಅಕ್ಕನ ಕಲರ್ ನೋಡಿ ನನ್ನ ಕಲರ್ ನೋಡಿ ನನ್ನ ಕೂಡ ಏನೋ ಕೆಲ್ಸದವಳ ಹಂಗೆ ಎಲ್ಲರೂ ಆಲೋಚನೆ ಮಾಡ್ತಾರಮ್ಮ. ಆ ಮಾತು ಕೇಳಿ ಸರೋಜನಿಗೆ ಕೋಪ ಬಂದು, ಏನೇ ಮಾತಾಡ್ತಾ ಇದ್ದೀಯಾ? ಅವಳು ಕಪ್ಪಾಗಿರುವ ಕಾರಣಕ್ಕೆ ಅವಳೇನ್ ಕೆಲ್ಸದವಳಾಗ್ಬಿಡ್ತಾಳಾ? ನಿನಿಗೋಸ್ಕರ, ನಿನ್ನ ವಿದ್ಯಾಭ್ಯಾಸಕ್ಕೋಸ್ಕರ ನಿನ್ನ ಅಕ್ಕ ಎಷ್ಟು ಕಷ್ಟಪಡ್ತಿದ್ದಾಳೆ ಅಂತ ಗೊತ್ತಾ? ಅಂತಹ ಅಕ್ಕನನ್ನು ನೋಡಿ ನೀ ಗರ್ವ ಪಡ್ಬೇಕೇ ಹೊರತು ಹೀಗೆ ದೂರ ತಳ್ಬಾರ್ದು. ಹಬ್ಬಾ, ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲಮ್ಮ. ಅಕ್ಕ ಬಂದ್ರೆ ಮಾತ್ರ ನಾನ್ ನಿಮ್ ಜೊತೆ ಬರದೇ ಇಲ್ಲ. ನೀನು ಬಂದ್ರೆ ಬಾ, ಬರದಿದ್ರೆ ಹೋಗು, ನಿನ್ನ ಅಕ್ಕ ಮಾತ್ರ ನಮ್ ಜೊತೆ ಬಂದೇ ಬರ್ತಾಳೆ. ಹೀಗೆ ಕಡಖಂಡಿತವಾಗಿ ಹೇಳಿದ್ಲು ಸರೋಜ. ಅದರಿಂದ ವೆಣ್ಣಿಲ ರೆಡಿಯಾಗದೆ ಕೂತ್ಕೊಂಡ್ಲು. ಹೀಗೆ ಹೊರಡುವ ಸಮಯದಲ್ಲಿ ಹಾಸಿನಿ ತನ್ನ ತಂಗಿಯನ್ನು ನೋಡಿ, ಏನ್ ತಂಗಿ, ಇನ್ನು ನೀನು ರೆಡಿಯಾಗಿಲ್ಲ? ಫಂಕ್ಷನ್ಗೆ ಟೈಮ್ ಆಗ್ತಿದೆ, ರೆಡಿಯಾಗು. ಆದ್ರೆ ವೆಣ್ಣಿಲ ಮಾತ್ರ ಅದರ ಮಾತಿಗೆ ಕಿವಿ ಕೊಡಲೇ ಇಲ್ಲ. ಅದನ್ನು ನೋಡಿ ಸರೋಜ, ನಿನ್ನ ತಂಗಿ ನಮ್ಮಂತವ್ರ ಜೊತೆ ಫಂಕ್ಷನಿಗೆ ಬರೋದಿಲ್ಲಂತಮ್ಮ, ಮತ್ತ್ಯಾಕೆ ಅವಳ ಜೊತೆ ನಾವು ಮಾತಾಡ್ಬೇಕು? ಏನಮ್ಮ ಹಾಗೆಲ್ಲ ಮಾತಾಡ್ತಿದ್ದೀರಾ? ಅವಳಿಗೆ ಜ್ವರ ಬಂದಿರ್ಬೇಕು ನೋಡಿ, ಅವಳು ಹೇಗೆ ಕೂತಿದ್ದಾಳೆ ಡೆಲ್ಲಾಗಿ. ನಾನು ಫಂಕ್ಷನಿಗೆ ಬರೋದಿಲ್ಲಮ್ಮ, ಮನೇಲೆ ಕೂತ್ಕೊಂಡು ತಂಗಿನ ನಾನ್ ನೋಡ್ಕೋತೀನಿ. ಆ ಮಾತಿಗೆ ವೆಣ್ಣಿಲ ಕೋಪದಿಂದ, ನನಗೆ ಯಾರ ಸಹಾಯನೂ ಬೇಕಾಗಿಲ್ಲ, ನನಗೆ ಒಬ್ಳೇ ಇರ್ಬೇಕು ಅನ್ಸುತ್ತೆ, ನನ್ ಮನೇಲಿ ಒಬ್ಳೇ ಇರ್ತೀನಿ ಹಾಗೆ ಕಡ ಖಂಡಿತವಾಗಿ ಹೇಳಿದ್ಲು. ಆಗ ಸರೋಜ, ಅರ್ಥ ಆಯ್ತಾ ಹಾಸಿನಿ, ನಮ್ಗೆ ಫಂಕ್ಷನ್ಗೆ ಹೋಗ್ಬೇಕು, ಬಾ ಬೇಗ. ಆಗ ಸರೋಜ ಅಕ್ಕಳಾದ ಹಾಸಿನಿನ ಕರ್ಕೊಂಡು ಹೊರಟೋದ್ಲು. ದಾರಿಯಲ್ಲಿ ಸರೋಜ, ನೀನ್ ಯಾಕೇನೆ ಅವಳ ಮೇಲೆ ಅಷ್ಟೊಂದು ಪ್ರೀತಿ ತೋರಿಸ್ತೀಯಾ? ಅವಳಿಗೆ ನಿನ್ ಮೇಲೆ ಯಾವ ರೀತಿ ಅಭಿಪ್ರಾಯ ಇದೆ ಅಂತ ಗೊತ್ತಾ? ಗೊತ್ತಮ್ಮ, ನಾನು ಕಪ್ಪಾಗಿರುವುದು ಅವಳಿಗೆ ಇಷ್ಟವಿಲ್ಲ. ನನ್ನ ಕಪ್ಪು ಅವಳಿಗೆ ಸಮಸ್ಯೆಯಾಗಿ ಬದಲಾಗಿದೆ ಅಷ್ಟೇ ತಾನೇ? ಎಲ್ಲ ಗೊತ್ತಿದ್ದು ಕೂಡ ನೀನ್ ಯಾಕೇನೆ ಅವಳ ಜೊತೆ ಆ ರೀತಿ ಮಾತಾಡ್ತೀಯಾ? ಅಮ್ಮ, ನನ್ ತಂಗಿಗೆ ನನ್ ಮೇಲೆ ಕೋಪ, ಆದ್ರೆ ನನಗೆ ಯಾವ ರೀತಿನೂ ಕೋಪ ಇಲ್ಲ. ಅವಳು ಸಣ್ಣ ಹುಡುಗಿ ಅಮ್ಮ, ಹೋಗ್ತಾ ಹೋಗ್ತಾ ಅವಳಿಗೆ ಎಲ್ಲನೂ ಅರ್ಥ ಆಗುತ್ತೆ. ಏನು, ಅವಳು ಸಣ್ಣ ಹುಡುಗಿನ? ಈ ವರ್ಷನೂ ಮುಂದಿನ ವರ್ಷನೂ ನಿಮ್ಮಿಬ್ಬರಿಗೆ ಮದುವೆ ಮಾಡಿದ್ರೇನೆ ನನ್ ಜವಾಬ್ದಾರಿ ಸರಿಯಾಗೋದು. ನಿನಗೆ ಯಾವಾಗ್ಲೂ ನಮ್ ಬಗ್ಗೆ ಆಲೋಚನೆ ಮಾಡದೇ ಆಗಿದೆ. ಅಪ್ಪ, ನೀವಾದ್ರೂ ಹೇಳಿ, ನಮ್ಗೆ ಮದ್ವೆ ಇವಾಗ ಮುಖ್ಯನಾ? ಅವಸರನೇ ಕಣಮ್ಮ, ನಿಮ್ಮಿಬ್ರಿಗೂ ಮದ್ವೆ ಮಾಡ್ಸಿದ್ರೆ ತಾನೆ ನಮ್ಮ ಜವಾಬ್ದಾರಿನೂ ನಮ್ನ ಬಿಟ್ಟೋಗೋದು. ಹಾಗಾದ್ರೆ ಇಬ್ರು ಕೂಡ ಒಂದೇ ತೀರ್ಮಾನದಲ್ಲಿದ್ದೀರಾ? ಹೀಗೆ ಮಾತಾಡ್ಕೊಂಡು ಎಲ್ಲರೂ ಫಂಕ್ಷನ್ ಮನೆಗೆ ಹೋಗಿ ತಲುಪಿದ್ರು. ಮದ್ವೆ ಮನೆಯಲ್ಲಿ ಸಂಬಂಧಿಕರು ಎಲ್ಲ ಕೂತು ಮಾತಾಡ್ತಾ ಇದ್ರು. ಆಗ ಯಮುನಾ ಎನ್ನುವ ಮಹಿಳೆ ಸರೋಜನ ಬಳಿ ಬಂದು, ಸರೋಜಾ, ನಿನಗೆ ಇಬ್ರು ಹೆಣ್ಮಕ್ಳಲ್ವಾ, ಏನು ಒಬ್ಳೇ ಬಂದಿದ್ದಾಳೆ?
ಓ ಅದಾ, ಸಣ್ಣವಳು ಫ್ರೆಂಡ್ಸ್ ಜೊತೆ ಸೇರಿ ಹೊರಗೆ ಹೋಗ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಕರ್ಕೊಂಬಂದಿಲ್ಲ. ಓ ಹಾಗೇನಾ, ಸರಿ ಸರೋಜಾ, ನಿನ್ ಮಕ್ಳಿಗೆ ಯಾವಾಗ ನೀನು ಮದುವೆ ಮಾಡ್ಬೇಕು ಅಂತ ಇದ್ದೀಯಾ? ಇದೋ ಇವಾಗ ಒಳ್ಳೆ ಸಂಬಂಧ ಸಿಕ್ಕಿದ್ರು ಇವಾಗ್ಲೇ ಮಾಡ್ಬಿಡ್ತೀನಿ ಹಾಗೆ ಅಂತ ಹೇಳಿದ್ಲು ಸರೋಜಾ. ಅದಕ್ಕೆ ಯಮುನಾ ಕೂಡ ನಗುತ್ತಾ, ಹಾಗಾದ್ರೆ ಮದ್ವೆ ಬೇಗ ಮಾಡ್ಬೇಕು ಅಂತಿದ್ದೀಯಾ? ನನಗೆ ಗೊತ್ತಿರುವ ಒಂದು ಸಂಬಂಧ ಇದೆ, ಆ ಹುಡುಗರು ಇಬ್ರು ಟ್ವಿನ್ಸು, ಒಂದೇ ಮನೆಯಿಂದ ಬರುವ ಹುಡುಗಿರೇ ಬೇಕು ಅಂತ ಹೇಳ್ತಾ ಇದ್ದಾಳೆ. ನೀನು ಸರಿ ಅಂತ ಹೇಳಿದ್ರೆ ನಾನು ಕೂಡ ನನ್ ಗೆಳತಿ ಜೊತೆ ಮಾತಾಡ್ತೀನಿ. ಹೌದಾ, ಹಾಗಾದ್ರೆ ಅವ್ರ ಜೊತೆ ಕೂಡ ಮಾತಾಡು ಯಮುನಾ, ಅವರಿಗೆ ಒಪ್ಪಿಗೆ ಅಂದ್ರೆ ಒಳ್ಳೆ ದಿನ ನೋಡಿ ಸಂಬಂಧ ನೋಡ್ಲಿಕ್ಕೆ ಬರ್ಲಿಕ್ಕೆ ಹೇಳೋಣ ಹಾಗೆ ಅಂತ ಹೇಳಿದ್ಲು ಸರೋಜ. ಆ ನಂತರ ಮನೆಗೆ ಬಂದ ನಂತರ ಸರೋಜ ಆ ವಿಚಾರವನ್ನು ಮನೆಯಲ್ಲಿ ಎಲ್ಲರ ಜೊತೆ ಹೇಳಿದ್ಲು. ಆಗ ವೆಣ್ಣಿಲ, ಅಮ್ಮ, ಇಷ್ಟು ವರ್ಷ ಈ ಕಾಗೆ ಜೊತೆನೆ ನಾನಿದ್ದೆ, ಇನ್ನು ಮುಂದೆ ಬರುವ ವರ್ಷಗಳಲ್ಲಿ ಕೂಡ ಈ ಕಾಗೆ ಜೊತೆನೆ ನಾನೇನ್ ಜೀವನ ಮಾಡ್ಬೇಕಾ? ಆವಾಗ ಸರೋಜ ಕೋಪದಿಂದ, ಏನೇ ಆ ಮಾತು? ಕೋಪದಿಂದ ವೆಣ್ಣಿಲನ ಜೋರಾಗಿ ಹೊಡೆದ್ಲು. ಆಗ ಹಾಸಿನಿ ಅವಳನ್ನು ತಡೆದು, ಅಮ್ಮ ಯಾಕಮ್ಮ ವೆಣ್ಣಿಲನ ಹೊಡೆದೆ, ಅವಳಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ಲಲ್ವಾ? ಹಾಸಿನಿ, ನೀನ್ ಸುಮ್ನೆ ಇರು, ಒಂದ್ ತಾಯಿ ಸ್ಥಾನದಲ್ಲಿ ನಾನ್ ಹೇಳ್ತಾ ಇದ್ದೀನಿ, ನಾಳೆ ನಿಮ್ನ ಹುಡುಗನ್ ನೋಡಕ್ಕೆ ಬರ್ತಿದ್ದಾರೆ ಹಾಗೆ ಅಂತ ಹೇಳಿದ್ಲು. ಸರೋಜನ ಕೋಪವನ್ನು ನೋಡಿ ಅಲ್ಲಿ ಯಾರು ಕೂಡ ಅವಳಿಗೆ ಎದುರುತ್ರ ಕೊಡ್ಲೇ ಇಲ್ಲ. ಮರುದಿನ ಎಲ್ಲರೂ ಸೇರಿ ರಾಧಮ್ಮ ಎನ್ನುವವರ ಮನೆಗೆ ಹುಡುಗನ್ನ ನೋಡಕ್ಕೆ ಹೋದ್ರು. ರಾಧಮ್ಮ ಹಾಸಿನಿ ವೆಣ್ಣಿಲಾನ ನೋಡಿ, ನೋಡಿ ನನಗೆ ಇಬ್ಬರು ಗಂಡು ಮಕ್ಕಳು, ಇವನೇ ದೊಡ್ಡವನು ವೇಣು, ಇನ್ನು ಸಣ್ಣವನು ಶೋಭನ್, ಅವನು ಅಮೆರಿಕದಲ್ಲಿದ್ದಾನೆ ಹಾಗೆ ರಾಧಮ್ಮ ಹೇಳಿದಾಗ ತಂಗಿಯಾದ ವೆಣ್ಣಿಲ ವೇಣುವನ್ನು ನೋಡಿದ್ಲು. ವೇಣು ನೋಡ್ಲಿಕ್ಕೆ ಬಿಳಿಯಾಗಿ ಚೆನ್ನಾಗಿ ಇದ್ದ. ಅವನನ್ನು ನೋಡಿ ವೆಣ್ಣಿಲ ತನ್ನ ಮನಸ್ಸೊಳಗೆ, ಹೋ ಅಣ್ಣ ಬಿಳಿಯಾಗಿದ್ದಾನೆ, ಹಾಗಾದ್ರೆ ತಮ್ಮ ಕೂಡ ಬಿಳಿಯಾಗಿಯೇ ಇರ್ಬೋದು. ಅಯ್ಯೋ, ನಾನು ಬಿಳಿಯಾಗಿರುವ ಕಾರಣದಿಂದ ನನ್ನ ಅಕ್ಕ ಕಪ್ಪಾಗಿದ್ದಾಳೆ, ಇವರು ಬೇರೆ ಅವಳಿ ಜವಳಿ ಮಕ್ಕಳು, ಹುಡುಗ ಬೇರೆ ಅಮೆರಿಕದಲ್ಲಿದ್ದಾನೆ, ಹಾಗಾದ್ರೆ ಅವನು ಬಿಳಿಯಾಗಿಯೇ ಇರ್ತಾನೆ, ಅವನ್ನ ಮದುವೆ ಮಾಡ್ಕೊಂಡ್ರೆ ನಾವು ಅಮೆರಿಕದಲ್ಲೇ ಸೆಟ್ಲ್ ಆಗ್ಬೋದು. ಹೀಗೆ ಆಲೋಚನೆ ಮಾಡಿ ಒಳಗೊಳಗೆ ಸಂತೋಷ ಪಡ್ತಾ ಇದ್ಲು. ರಾಧಮ್ಮ ತನ್ನ ಮಕ್ಕಳ ಬಗ್ಗೆ, ತಮ್ಮ ಮನೆಯ ಬಗ್ಗೆ ಎಲ್ಲ ವಿವರವಾಗಿ ಹೇಳಿದ್ರು. ಆನಂತರ ರಾಧಮ್ಮ ಅವರ ಜೊತೆ ಬಂದ ಯಮುನನನ್ನು ನೋಡಿ, ಯಮುನಾ ಒಂದ್ಸಲ ಆ ಕಡೆ ಬರ್ತೀಯಾ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಹಾಗೆ ಹೇಳಿ ಕರೆದ್ಲು. ಅಯ್ಯೋ ಏನು, ಅವ್ರನ್ನ ಪಕ್ಕದಲ್ಲೇ ಇಟ್ಕೊಂಡು ನನ್ನ ಈ ಕಡೆ ಕರ್ಕೊಂಬಂದ್ ಮಾತಾಡಿದ್ರೆ ಏನ್ ಅನ್ಕೋತಾರೆ? ಅವ್ರ ಬಗ್ಗೆ ಆಮೇಲೆ ಆಲೋಚನೆ ಮಾಡು. ಹೌದು, ಈ ಸಂಬಂಧ ಬಿಟ್ರೆ ನಿನ್ಗೆ ಬೇರೆ ಸಂಬಂಧನೇ ಸಿಗ್ಲಿಲ್ವಾ ಏನು? ಹಾಗೆ ಅಂತ ಕೇಳಿದಾಗ ಯಮುನಾ ಆಶ್ಚರ್ಯಪಟ್ಟು, ಯಾಕೆ, ಏನಾಯ್ತು ರಾಧಮ್ಮ? ಏನಾಯ್ತು ಅಂತ ಕೇಳ್ತಾ ಇದ್ದೀಯಾ? ಆ ದೊಡ್ಡ ಹುಡುಗಿ ನೋಡ್ದ ಎಷ್ಟೊಂದ್ ಕಪ್ಪಾಗಿದ್ದಾಳೆ. ಕಪ್ಪಾಗಿರುವ ಹುಡುಗಿಗೆ ಬಿಳಿಯಾಗಿರುವ ನನ್ನ ಮಗನನ್ನು ಕೊಟ್ಟು ಮದ್ವೆ ಮಾಡದಾ? ಹಾಗೆ ಕೋಪದಿಂದ ಕೇಳಿದಾಗ ಯಮುನಾ, ಹೌದಾ ರಾಧಮ್ಮ, ಹಾಗಾದ್ರೆ ನಿಮ್ಮ ಸಣ್ಣ ಮಗ ಮಾತ್ರ ಹೇಗಿದ್ದಾನೆ? ಅವನು ಕೂಡ ಕಪ್ಪಾಗಿದ್ದಾನೆ ಇದ್ದಾನೆ. ಅವನಿಗೆ ಮಾತ್ರ ಬಿಳಿಯಾಗಿರುವ ಹುಡುಗಿನ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ನೀನ್ ಮಾತ್ರ ಆಲೋಚನೆ ಮಾಡ್ಬೋದಾ? ಹಾಗಾದ್ರೆ ದೊಡ್ಡ ಮಗನಿಗೆ ಮಾತ್ರ ಬಿಳಿಯಾಗಿರುವ ಹುಡುಗಿನ ಕೊಟ್ಟು ಮದ್ವೆ ಮಾಡ್ಬೇಕಾ ಹಾಗೆ ಅಂತ ಕೇಳಿದ್ಲು. ಆವಾಗ ಆಲೋಚನೆ ಮಾಡ್ತಾ ಇದ್ರು ರಾಧಮ್ಮ. ಅದನ್ನು ಗಮನಿಸಿದ ಯಮುನಾ, ಏನು ರಾಧಮ್ಮ ನೀವು ಆಲೋಚನೆ ಮಾಡ್ತಾ ಇದ್ದೀರಾ? ನಿಮಗೆ ಬಿಳಿಯಾದ ಸೊಸೆಂದಿರು ಒಂದೇ ಮನೆಯಿಂದ ಬರುವಂತಹ ಸೊಸೆಂದಿರ್ನ ನೋಡಿ ಮದ್ವೆ ಮಾಡ್ಬೇಕು ಅಂತ ನೀವು ಆಲೋಚನೆ ಮಾಡ್ತಾ ಇದ್ರೆ ನಿಮ್ ಮಗನಿಗೆ ಮದ್ವೆನೇ ಆಗಲ್ಲ. ಸರಿ ಯಮುನಾ, ನೀನ್ ಹೇಳೋದ್ ಕೂಡ ನಿಜಾನೇ. ಹಾಗಾದ್ರೆ ನೀವೇ ಹೋಗಿ ಈ ಸಂಬಂಧ ಇಷ್ಟ ಇಲ್ಲ ಅಂತ ಅವರಿಗೆ ಹೇಳ್ಬಿಡಿ. ರಾಧಮ್ಮ ಯಮುನಾ ಅವರಿಗೋಸ್ಕರ ಕಾಯ್ತಾ ಇರುವ ಸರೋಜಮ್ಮನ ಕುಟುಂಬದ ಬಳಿ ಹೋದ್ರು. ಅತಿಗೆ, ನನಗೆ ನಿಮ್ಮ ಇಬ್ಬರು ಹೆಣ್ಣು ಮಕ್ಕಳು ತುಂಬಾನೇ ಇಷ್ಟ ಆದ್ರು. ನನ್ನ ಗಂಡು ಮಕ್ಕಳಿಗೆ ನಿಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನು ಕೊಟ್ಟು ಮದ್ವೆ ಮಾಡೋದ್ರಲ್ಲಿ ನನಗೆ ಯಾವ ಕಷ್ಟನೂ ಇಲ್ಲ. ಹಾಗೆ ರಾಧಮ್ಮ ಹೇಳಿದಾಗ ಆ ಮಾತು ಕೇಳಿ ಸರೋಜಮ್ಮ ತುಂಬಾ ಸಂತೋಷಪಟ್ರು. ಆಸಿನಿ ಮಾತ್ರ ತನ್ನ ತಂಗಿಯ ಬಗ್ಗೆ ಆಲೋಚನೆ ಮಾಡುತ್ತಾ, ಅಮ್ಮ, ತಂಗಿ ಜೊತೆ ಕೂಡ ಒಂದ್ ಮಾತ್ ಕೇಳಿ ಅವಳಿಗೆ ಮದ್ವೆ ಇಷ್ಟನಾ ಇಲ್ವಾ ಅಂತ. ಆಗ ವೆಣ್ಣಿಲಾ, ಅಮ್ಮ ನನಗೆ ಈ ಮದ್ವೆ ಇಷ್ಟನೇ ಹಾಗೆ ಅಂತ ಹೇಳಿದ್ಲು. ಆ ಮಾತಿಗೆ ಅಮ್ಮ ಮಗಳಿಬ್ಬರೂ ಆಶ್ಚರ್ಯಪಟ್ರು. ಹೀಗೆ ವೆಣ್ಣಿಲ ಶೋಭನ್ನ ನೋಡದೆ ಮದುವೆಗೆ ಒಪ್ಕೊಂಡ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಮದುವೆ ಮುಹೂರ್ತ ಬಂತು. ಶೋಭನ್ ವೇಣು ಇಬ್ಬರು ಹಸಿಮನೆಯಲ್ಲಿ ಕೂತ್ಕೊಂಡಿದ್ರು. ಆಗ ವೆಣ್ಣಿಲ ತುಂಬಾ ಆತ್ರದಿಂದ ಶೋಭನ್ನನ್ನು ನೋಡಿದ್ಲು. ಅಮ್ಮ, ನಾನು ಈ ಮದ್ವೆ ಮಾಡ್ಕೊಳ್ಳಲ್ಲ. ಆವಾಗ ಸರೋಜ, ಏನೇ ನಿನ್ ಜೊತೆ ಕೇಳಿತಾನೆ ಮದ್ವೆ ಮುಹೂರ್ತವನ್ನು ನೋಡಿದ್ದು, ಇವಾಗ ಇದ್ದಕ್ಕಿದ್ದಂಗೆ ಬೇಡ ಅಂತ ಹೇಳಿದ್ರೆ ಇದೇನು ಗೊಂಬೆಗಳ ಮದ್ವೆ ಅನ್ಕೊಂಡಿದ್ದೀಯಾ? ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ? ಅಮ್ಮ, ಅವರು ಅವಳಿ ಜವಳಿ ಮಕ್ಳು ಅಂತ ಹೇಳಿದ್ರಲ್ವಾ? ಅಣ್ಣ ಇಷ್ಟೊಂದು ಬಿಳಿಯಾಗಿರುವಾಗ ತಮ್ಮ ಕೂಡ ಬಿಳಿಯಾಗಿರ್ತಾನೆ ಅನ್ಕೊಂಡೆ, ಆದ್ರೆ ಅವನ್ ಕಪ್ಪಾಗಿದ್ದಾನೆ. ಹಾಗೆ ವೆಣ್ಣಿಲಾ ಹೇಳಿದಾಗ ಸರೋಜ ಕೋಪದಿಂದ, ನಿನಗೆ ಈ ಬಣ್ಣದ ಪಿಶಾಚಿ ಎಲ್ಲಿಂದ ಕಣೆ ಹಿಡ್ಕೊಳ್ತು? ಇವಾಗ ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ, ಹೋಗಿ ಮದ್ವೆ ಮಾಡ್ಕೊ ಹೋಗು. ಹೀಗೆ ಕೋಪದಿಂದ ಹೇಳಿದಾಗ ಏನು ಮಾಡಲು ಸಾಧ್ಯವಾಗದೆ ವೆಣ್ಣಿಲಾ ಹುಡುಗನನ್ನು ಮದುವೆಯಾದ್ಲು. ಹೀಗೆ ವೆಣ್ಣಿಲಾ ಮದುವೆಯಾಗಿ ಒಂದಿನ ಕೂಡ ತನ್ನ ಗಂಡನ್ ಜೊತೆ ಮಾತಾಡ್ಲಿಲ್ಲ. ಮದುವೆಯಾದ ಸ್ವಲ್ಪ ದಿನದಲ್ಲೇ, ನಾನು ಅವನ್ ಜೊತೆ ಜೀವನ ಮಾಡಲ್ಲ, ನನಗೆ ಡೈವರ್ಸ್ ಬೇಕು. ಇಷ್ಟು ದಿನ ಒಂದೇ ಕಾಗೆ ಅನ್ಕೊಂಡೆ, ಇವಾಗ ಎರಡು ಕಾಗೆ ಹಾಗೆ ಕೋಪದಿಂದ ಹೇಳಿದ್ಲು. ಆಗ ವೆಣ್ಣಿಲನ ತಂದೆಯಾದ ಗಿರಿಧರ್, ಹೌದಮ್ಮ, ಈ ಲೋಕದಲ್ಲಿ ಕಪ್ಪಾಗಿರುವವರೆಲ್ಲರೂ ಕೂಡ ನಿನ್ನ ಕಣ್ಣಿಗೆ ಕಾಗೆ ಹಾಗೆ ಕಾಣಿಸೋದು. ಮುಖಕ್ಕೆ ಮಾತ್ರ ಬಿಳಿ ಬಣ್ಣ, ನಿನ್ನ ಮನಸ್ಸಿಗೆ ಕಪ್ಪು ಬಣ್ಣವನ್ನು ಹಚ್ಚಿಕೊಂಡಿರುವ ನಿನ್ನನ್ನು ನೋಡಿ ನಾವೆಲ್ಲ ಏನ್ ಹೇಳ್ಬೇಕು?
ಅದಲ್ಲಪ್ಪ. ವೆಣ್ಣಿಲ, ಕಪ್ಪಾಗಿರುವ ಒಂದೇ ಒಂದು ಕಾರಣಕ್ಕೋಸ್ಕರ ನಿನ್ನ ಅಕ್ಕನ ಅಕ್ಕ ಅಂತ ನೀನು ಭಾವಿಸಲಿಲ್ಲ. ಆದ್ರೆ ನಿನ್ನ ಅಕ್ಕ ನಿನಗೋಸ್ಕರ ಏನ್ ಮಾಡಿದಾಳೆ ಅಂತ ಗೊತ್ತಾ? ವೆಣ್ಣಿಲ, ನಿನಗೆ ತುಂಬಾನೇ ಹೆಲ್ತ್ ಪ್ರಾಬ್ಲಮ್ ಇದೆ, ನಿನಗೆ ಫಿಟ್ಸ್ ಇದೆ, ಹಾಗೇನೆ ನಿನಗೆ ಕಿಡ್ನಿ ಪ್ರಾಬ್ಲಮ್ ಕೂಡ ಇದೆ. ಅವಳು ನಿನ್ನ ನೋಡ್ಕೋಬೇಕು ಅಂತ ಶಾಲೆಗೆ ಕೂಡ ಹೋಗದೆ ಯಾವಾಗ ನೋಡಿದ್ರೂ ಸಣ್ಣದ್ರಲ್ಲಿ ನಿನ್ ಜೊತೆನೇ ಇದ್ಲು. ನಿನಗೆ ಯಾವಾಗ ಕೂಡ ಆರೋಗ್ಯ ತೊಂದರೆ ಬರ್ಬೋದು, ಆದ್ರೆ ಯಾವಾಗ್ಲೂ ನಿನ್ ಜೊತೆಗೆ ಇರ್ಬೇಕು ಅಂತ ಅವಳ ಕಿಡ್ನಿನ ನಿನಗ್ ಕೊಡಕ್ಕೆ ರೆಡಿಯಾಗಿದ್ದಾಳೆ. ನೀವೇಳೋದು ನಿಜಾನ ಅಪ್ಪ? ನನಗೋಸ್ಕರ ಅಕ್ಕ ಇಷ್ಟೊಂದು ತ್ಯಾಗ ಮಾಡಿದಾಳ? ಹಾಗೆ ಅಳುತ್ತಾ ಅಲ್ಲಿಂದ ಹೊರಟೋದ್ಲು. ಅವಳು ಹೊರಟೋದ ನಂತರ ಸರೋಜ, ಏನ್ರಿ ನೀವು ಹೇಳ್ತಾ ಇರೋದು? ಮಗಳಿಗೆ ಇಷ್ಟು ದೊಡ್ಡ ತೊಂದರೆ ಇದೆಯಾ? ಅವಳಿಗೆ ಯಾವ ತೊಂದ್ರೆನೂ ಇಲ್ಲ ಕಣೆ. ನಾನು ಹೀಗೆ ಹೇಳದಿದ್ರೆ ಅವಳು ಯಾವಾಗ್ಲೂ ಅವಳ ಗಂಡನಿಂದ ಅವಳ ಅಕ್ಕನಿಂದ ದೂರ ಇರ್ತಾಳೆ. ಇವಾಗ ಅವಳಿಗೆ ಬುದ್ಧಿ ಬರುತ್ತೆ. ಹಾಗೆ ಹೇಳಿ ನಗ್ತಾ ಇದ್ದ. ಕೊಂಡಪಳ್ಳಿ ಗ್ರಾಮದಲ್ಲಿ ಮದುವೆ ವಯಸ್ಸಿಗೆ ಬಂದ ಇಬ್ಬರು ಅಕ್ಕ ತಂಗಿಯರಿದ್ದರು. ಅವರು ಆಸಿನಿ, ವೆಣ್ಣಿಲಾ. ಅವರಿಗೆ ಹಣದ ಹುಚ್ಚು ಜಾಸ್ತಿ ಇತ್ತು. ಎಷ್ಟು ಸಂಬಂಧಗಳು ಬಂದ್ರೂ ಕೂಡ ಹಣ ಇಲ್ಲ ಅಂತ ಬೇಡ ಅಂತ ಹೇಳ್ತಾ ಇದ್ರು. ಹೀಗಿರುವಾಗ ಆಸಿನಿ ತಾಯಿ ಮದಿಲತಾ, ಏನೇ ನಾನು ಎಷ್ಟು ಸಂಬಂಧನ ಕರ್ಕೊಂಬಂದ್ರೂ ನೀವು ಮದುವೆ ಬೇಡ ಬೇಡ ಅಂತ ಹೇಳ್ತಾ ಇದ್ದೀರಾ? ಅಯ್ಯೋ ಅಮ್ಮ, ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಸಂಬಂಧ ಬರ್ಲಿಲ್ಲ, ಅದಕ್ಕೆ ತಾನೇ ಬೇಡ ಅಂದೋ. ಹೌದಮ್ಮ, ಅಕ್ಕ ಹೇಳಿದ್ ನಿಜ ಅಲ್ವಾ? ಏನ್ರಿ ನಿಜ? ನಿಮ್ ತಂದೆ ಹೋಗ್ತಾ ಹೋಗ್ತಾ ನಿಮ್ಮಿಬ್ಬರನ್ನ ನನ್ ತಲೆಯಲ್ಲಿ ಕಟ್ಬಿಟ್ಟು ಹೋಗ್ಬಿಟ್ರು. ನಿಮ್ಮಿಬ್ರಿಗೆ ಮದ್ವೆ ಮಾಡಿ ಯಾವ್ದಾದ್ರೂ ಪುಣ್ಯಕ್ಷೇತ್ರಕ್ಕೆ ಹೋಗೋಣ ಅಂತ ಆಲೋಚನೆ ಮಾಡಿದ್ರೆ ನೀವು ಮಾಡೋದು ಇದೇನಾ? ಬೇಕಂದ್ರೆ ಹೋಗಿ ಅಮ್ಮ, ನಾವೇನಾದ್ರೂ ಬೇಡ ಅಂತ ಹೇಳ್ತಾ ಇದ್ದೀವಾ? ಹೌದು ಕಣ್ರೆ, ನಾಲ್ಕ್ ಜನ ನಾಲ್ಕು ಮಾತು ಹೇಳೋದು ನಿಮಗೆ ಅಲ್ವಲ್ಲ, ನನಗೆ ತಾನೇ. ಇಲ್ ನೋಡು ಆಸಿನಿ, ಈ ಸಲ ಒಂದ್ ಸಂಬಂಧನ ಕರ್ಕೊಂಬರ್ತೀನಿ, ನೀನ್ ಮದ್ವೆ ಮಾಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಅಷ್ಟೇ ಮತ್ತೆ. ಹಾಗೆ ಅಂತ ಹೇಳಿ ಮದಿಲತ ಅಲ್ಲಿಂದ ಹೊರಟೋದ್ಲು. ಆದರೆ ವೆಣ್ಣಿಲ ಆಸಿನಿ ಕೇರೆ ಮಾಡ್ಕೊಂಡಿಲ್ಲ. ಹೀಗೆ ದಿನಗಳು ಕಳೆಯಿತು. ಒಂದು ಸಂಬಂಧ ಕೂಡ ಬಂತು. ಆ ಸಂಬಂಧ ಕೂಡ ಅವಳಿಗೆ ಇಷ್ಟ ಆಗ್ಲಿಲ್ಲ. ಅಕ್ಕ, ಇನ್ನು ಎಷ್ಟು ದಿನ ಅಂತ ಅಕ್ಕ ನಾವಿಬ್ರು ಹೀಗೇನೆ ಇರೋದು? ಅಮ್ಮ ಎಷ್ಟು ಸಂಬಂಧನ ಕರ್ಕೊಂಬಂದ್ರು ನಾವು ಬೇಡ ಅಂತಾನೇ ಇದ್ದೀವಿ. ಹೌದು ವೆಣ್ಣಿಲ, ಆದ್ರೆ ನಾವು ಏನ್ ಮಾಡೋದು? ನಾವು ಬೇಕು ಅನ್ನುವ ಸಂಬಂಧ ನಮಗೆ ಬರ್ತಾ ಇಲ್ವಲ್ಲ. ಹೌದಕ್ಕ, ನೀನ್ ಹೇಳೋದ್ ಕೂಡ ನಿಜನೇ ಅಲ್ವಾ? ಹೀಗೆ ಸಡನ್ನೆ ವೆಣ್ಣಿಲನಿಗೆ ಒಂದು ಆಲೋಚನೆ ಬಂತು. ಅಕ್ಕ, ನಮ್ ಎದುರು ಮನೆ ಚಂದ್ರಯ್ಯ ಎಷ್ಟೊಂದು ಅದೃಷ್ಟವಂತ ಅಲ್ವಾ?
ಹೌದು ಕಣೆ, ಅವನಿಗೆ ಹೆಂಡ್ತಿ ಮಕ್ಳು ಇಲ್ಲ, ಹೆಂಡ್ತಿ ತೀರ್ಕೊಂಡ್ಬಿಟ್ಲು, ಮಗ ಫಾರಿನಲ್ಲಿ ಇದ್ದಾನೆ, ಕೋಟಿಗಟ್ಲೆ ಆಸ್ತಿ ಇದೆ. ಆದ್ರೆ ಅವನು ಏನ್ ಮಾಡ್ತಾನೆ ಹೇಳು? ನಮಗೆ ಮಾತ್ರ ಅಂತವನ್ ಸಿಕ್ಕಿದ್ರೆ ಹಬ್ಬಾ. ಹೌದಕ್ಕ, ನಾವಿಬ್ರು ಹೀಗೇನೆ ಸಂತೋಷವಾಗಿ ಇರ್ಬೇಕು ಅಂದ್ರೆ ನಾನ್ ನಿನ್ಗೆ ಒಂದು ವಿಚಾರ ಹೇಳ್ತೀನಿ, ಆದ್ರೆ ನೀವು ನನ್ನ ಏನು ಹೇಳ್ಬಾರ್ದು. ಸರಿ ಕಣೆ, ಮೊದ್ಲು ಐಡಿಯಾ ಏನು ಅಂತ ಹೇಳು. ಅಂದ್ರೆ ಆ ಮುದುಕ ಹೇಗೋ ಒಬ್ನೇ ತಾನೇ ಇದ್ದಾನೆ, ಅವನ್ನ ನಾವು ಏನಾದ್ರೂ ಮಾಡ್ಕೊಂಡ್ರೆ? ಅರೆ ಏನೇ ಏನ್ ಹೇಳಕ್ ಬರ್ತಿದ್ಯಾ ಅಂತ ಸರಿಯಾಗಿ ಹೇಳೆ. ಅಯ್ಯೋ ಅಕ್ಕ ಇರಕ್ಕ, ಹೇಳ್ತೀನಿ. ಆ ಚಂದ್ರಯ್ಯನನ್ನು ನೀನು ಮದುವೆ ಮಾಡ್ಕೊಂಡ್ರೆ ಅವನೇಗೋ ಮುದುಕ, ಇವತ್ತು ನಾಳೆ ಸಾಯುವ ಪರಿಸ್ಥಿತಿಯಲ್ಲಿದ್ದಾನೆ, ಆಮೇಲೆ ಆಸ್ತಿಯೆಲ್ಲ ನಮಗೆ ತಾನೇ. ಹಬ್ಬಾ, ಎಷ್ಟ್ ಚೆನ್ನಾಗಿರುವ ಐಡಿಯಾ ಕೊಟ್ಟೆ ಕಣೆ. ಆಮೇಲೆ ಆ ಮುದುಕನ ನಾವೇ ಕೊಂದು ಬಿಡ್ಬೋದು. ಅಯ್ಯೋ ಏನೇ ಸಾಯಿಸೋದು, ಬೇಡ ಬೇಡ, ಅಂತ ಕೆಲ್ಸ ಎಲ್ಲ ಮಾಡೋದ್ ಬೇಡ. ನೀನು ನಿನ್ನ ಹುಚ್ಚು ಭಯನು, ಅವತ್ತೊಂದಿನ ಮಾತ್ರ ನಮ್ಗೆ ಟೆನ್ಷನ್ ಇರುತ್ತೆ, ಆಮೇಲೆ ನಾವಿಬ್ರು ಆರಾಮವಾಗಿರ್ಬೋದು. ಹೀಗೆ ಇವರಿಬ್ಬರು ಮಾತಾಡ್ತಾ ಇರುವುದನ್ನು ಅಲ್ಲೇ ನಿಂತಿದ್ದ ಅವರ ತಾಯಿ ಕೂಡ ಕೇಳ್ಕೊಂಡ್ರು. ಅವರು, ಏನ್ರೇ ಏನ್ರೇ ನಿಮ್ಗೇನಾದ್ರೂ ಹುಚ್ಚ, ಹೋಗಿ ಹೋಗಿ ಹಣಕ್ಕೋಸ್ಕರ ಮುದುಕನ ಮದುವೆ ಆಗ್ತೀರಾ? ಅಯ್ಯೋ ಅಮ್ಮ, ನೀವು ಬೊಬ್ಬೆ ಹಾಕ್ಬೇಡಿ, ಯಾರಾದ್ರೆ ಕೇಳ್ಬಿಡ್ತಾರೆ. ಏನ್ರೆ ಕೇಳೋದು, ನಿಮಗೆ ಇಷ್ಟೊಂದು ಹಣದ ಹುಚ್ಚು ಹಿಡ್ದಿದ್ಯಾ ಅಂತ ನನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಕಣ್ರೇ. ಅಯ್ಯೋ ಅಮ್ಮ, ನೀನು ಇದ್ರ ನಡುವೆ ಬರ್ಬೇಡ. ತಂದೆ ಏನೂ ಆಸ್ತಿ ಸಂಪಾದನೆ ಮಾಡಿಟ್ಟಿಲ್ಲ, ನೀನು ಒಂದ್ ರೂಪಾಯಿ ನಯಾ ಪೈಸೆ ಕೂಡ ಸಂಪಾದನೆ ಮಾಡಿಲ್ಲ. ನೀನು ಇಷ್ಟಪಟ್ರು ಪಡದಿದ್ರು, ನೀನು ಏನೇ ಹೇಳಿದ್ರು ನಾನು ಆ ಮುದುಕನನ್ನೇ ಮದುವೆಯಾಗೋದು. ನೀನು ಏನು ಮಾತಾಡ್ಬೇಡ. ನಿಮ್ಮಿಬ್ಬರ ಜೊತೆ ನನಗೆ ಇರ್ಲಿಕ್ಕೆ ಆಗೋದಿಲ್ಲ. ನಾನ್ ಮನೆ ಬಿಟ್ಟು ಎಲ್ಲಾದ್ರೂ ಹೋಗ್ತೀನಿ, ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಹೀಗೆ ಅವ್ರ ಅಮ್ಮ ಅವರ ಜೊತೆ ಕೋಪ ಮಾಡ್ಕೊಂಡು ಬಟ್ಟೆ ಎಲ್ಲ ತೆಗೆದುಕೊಂಡು ಮನೆಯಿಂದ ಆಚೆ ಹೋದ್ರು. ಅಯ್ಯೋ ಅಮ್ಮ ನಿಲ್ಲಮ್ಮ, ಕೂತು ಮಾತಾಡೋಣ, ಹೀಗೆ ನಮ್ನ ಬಿಟ್ಟು ಹೋಗ್ಬೇಡಮ್ಮ. ವೆಣ್ಣಿಲಾ, ನೀನು ಸುಮ್ನೆ ಇರು, ಅವ್ರು ಎಲ್ಲೇ ಹೋದ್ರೂ ಇಲ್ಲಿ ತಾನೇ ಬರ್ಬೇಕು ಹಾಗೆ ಅಂತ ವೆಣ್ಣಿಲನಿಗೆ ಸಮಾಧಾನ ಹೇಳಿದ್ರು. ಮಧುಲತನ ನೋಡಿ ವೆಣ್ಣಿಲ ದುಃಖಪಟ್ಲು. ಆದ್ರೆ ಹಾಸಿನಿ ಕೇರೆ ಮಾಡ್ಕೊಂಡಿಲ್ಲ. ಅಕ್ಕ, ಅಮ್ಮ ಇನ್ನೂ ತಿರುಗಿ ಬರಲ್ವಾ? ಅಮ್ಮನ್ ಬಗ್ಗೆ ಆಮೇಲೆ ಆಲೋಚನೆ ಮಾಡೋಣ. ಮೊದ್ಲು ಆ ಮುದುಕನ ಮಾಯಮಂತ್ರ ಮಾಡಿ ಹೇಗೆ ನಮ್ಮ ಬುಟ್ಟಿಗೆ ಹಾಕೊಳ್ಳೋದು ಅಂತ ಆಲೋಚನೆ ಮಾಡೋಣ. ಅಮ್ಮ ಬರ್ತಾರೆ. ಸರಿ ಅಕ್ಕ, ಇವಾಗ ನಾನು ಆ ಮುದುಕನ್ ಬಳಿ ನಿಧಾನವಾಗಿ ನನ್ನ ಪರಿಚಯ ಮಾಡ್ಕೋತೀನಿ, ಸರಿನಾ? ಹೀಗೆ ಅವರಿಬ್ಬರು ಒಂದು ಒಳ್ಳೆ ಪ್ಲಾನ್ ಮಾಡಿದ್ರು. ಒಂದು ದಿನ ಚಂದ್ರಯ್ಯ ಹೊರಗಡೆ ಕೂತ್ಕೊಂಡು ಪುಸ್ತಕವನ್ನು ಓದ್ತಾ ಇದ್ರು. ಹಾಸಿನಿ ಪಕ್ಕಕ್ಕೆ ಬಂದು ಪ್ರೇಮ ನಾಟಕವನ್ನು ಆರಂಭಿಸಿದ್ಲು.
ಚಂದ್ರಯ್ಯನವ್ರೇ, ನಿಮ್ಮಂತ ಒಳ್ಳೆ ಮನುಷ್ಯ ನನ್ ಜೀವನದಲ್ಲಿ ಬರ್ಬೇಕು ಅಂತ ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ದೀನಿ. ಒಳ್ಳೆತನನ? ಒಳ್ಳೆತನಕ್ಕೆ ಇವಾಗೆಲ್ಲ ಎಲ್ಲಿ ಕಾಲ ಇದೆ? ನನ್ನತ್ರ ನನ್ನವರು ಅಂತ ಹೇಳ್ಕೊಳ್ಳೋರು ಯಾರಾದ್ರೂ ನನ್ ಪಕ್ಕ ಇದ್ದಾರಾ? ಇಲ್ಲ ತಾನೇ? ಏನಿದ್ದು ಏನ್ ಪ್ರಯೋಜನ? ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ. ನನಗೆ ಈ ಸರಾಸರಿ ಜೀವನ ಅಭ್ಯಾಸ ಆಗೋಯ್ತು. ಒಬ್ನೇ ಅಂತ ಏನೂ ಅನ್ಸೋದಿಲ್ಲ. ಏನ್ ಚಂದ್ರಯ್ಯನವ್ರೇ ಹಾಗೆಲ್ಲ ಹೇಳ್ತಾ ಇದ್ದೀರಾ? ನಾನಿದ್ದೀನಲ್ವಾ, ನಾನು ಇರುವ ತನಕ ನಾನ್ ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ನೀನಾ? ನೀನೇನಮ್ಮ ನನ್ನ ನೋಡ್ಕೊಳ್ಳೋದು? ಆರಾಮವಾಗಿ ಮದುವೆ ಮಾಡ್ಕೊಂಡು ಗಂಡನ್ ಮನೆಗೆ ಹೋಗಮ್ಮ. ನನ್ ಮದ್ವೆನಾ? ನಾನು ನಿಮ್ನೇ ಮದ್ವೆಯಾಗಿ ನಿಮ್ ಜೊತೆನೇ ಆರಾಮವಾಗಿ ಇರ್ತೀನಿ, ನಿಮ್ನ ನೋಡ್ಕೊಂಡೆ. ಬೇಡಮ್ಮ, ನಿನ್ ವಯಸ್ಸೇನು ನನ್ ವಯಸ್ಸೇನು, ಲೋಕ ಏನ್ ಹೇಳುತ್ತೆ ಹೇಳು. ಈ ಸಮಾಜದ ಬಗ್ಗೆ ನನಗೇನು ಚಿಂತೆ ಇಲ್ಲ. ನಾನು ನಿಮ್ಮನ್ನೇ ಮದುವೆಯಾಗಿ ನಿಮ್ ಜೊತೆನೇ ಜೀವನ ಮಾಡೋದು. ಈ ವಯಸ್ಸಲ್ಲಿ ನನ್ನ ಯಾರು ಆದರಿಸ್ತಾರೆ? ಅದಕ್ಕೇನೆ ಆ ದೇವ್ರು ನಿನ್ನ ಕಳ್ಸಿದ್ನೋ ಏನೋ. ಆ ಹೌದು, ಆ ದೇವ್ರೇ ನನ್ನ ಕಳ್ಸಿರೋದು ಅನ್ಕೊಳ್ಳಿ. ಹೀಗೆ ಮಾಯ ಮಾತು ಹೇಳಿದ ತಕ್ಷಣ ಚಂದ್ರಯ್ಯ ಮದುವೆಗೆ ಒಪ್ಪಿಕೊಂಡ. ಹೀಗೆ ಅವರಿಬ್ಬರು ಒಂದು ದೇವಸ್ಥಾನದಲ್ಲಿ ಮದುವೆಯಾದ್ರು. ವೆಣ್ಣಿಲ ಕೂಡ ಅವರ ಜೊತೆನೇ ಇದ್ರು. ಮನೆಗೆ ಬಂದ ನಂತರ, ಚಂದ್ರಯ್ಯನವ್ರೇ, ಇವಳು ನನ್ನ ತಂಗಿ ವೆಣ್ಣಿಲ, ಇವಳು ಕೂಡ ನಮ್ ಜೊತೆನೇ ಇಲ್ಲೇ ಇದ್ಬಿಡ್ತಾಳೆ. ಇಷ್ಟು ದೊಡ್ಡ ಮನೆಯಲ್ಲಿ ಇವಳಿರೋದು ನನಗೇನು ಬೇಜಾರಿಲ್ಲ. ಸರಿ ಸರಿ, ಇದ್ಬಿಟ್ಟು ಹೋಗ್ಲಿ. ನೀವು ಎಷ್ಟು ಒಳ್ಳೆಯವರು ಚಂದ್ರಯ್ಯನವ್ರೇ, ನನ್ನ ಅಕ್ಕ ತುಂಬಾ ಅದೃಷ್ಟ ಮಾಡಿರ್ಬೇಕು. ಅದೃಷ್ಟ ನಿಮ್ಮ ಅಕ್ಕ ಮಾಡಿಲ್ಲಮ್ಮ, ನಾನೇ ತುಂಬಾ ಅದೃಷ್ಟ ಮಾಡಿದವನು. ಹೀಗೆ ಸ್ವಲ್ಪ ದಿನ ಚಂದ್ರಯ್ಯನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು. ಒಂದು ದಿನ ಚಂದ್ರಯ್ಯ ನಿದ್ರೆ ಮಾಡ್ತಿರುವಾಗ, ಏ ವೆಣ್ಣಿಲ, ಇದೇ ಸರಿಯಾದ ಸಮಯ ಕಣೆ. ನಾಳೆ ಆಸ್ತಿನ ನಮ್ಮ ಹೆಸರಲ್ಲಿ ಬರ್ಕೊಂಡು ಇವನಿಗೆ ಊಟದಲ್ಲಿ ವಿಷವನ್ನು ಬೆರೆಸಿ ಕೊಟ್ಬಿಡೋಣ. ಆಗ ವೆಣ್ಣಿಲ ಹೀಗೆ ಹೇಳಿದ್ಲು, ಅಕ್ಕ, ಅವ್ರನ್ನ ನೋಡಿದ್ರೆ ತುಂಬಾ ಒಳ್ಳೆಯವರು ಹಾಗೆ ಕಾಣಿಸ್ತಾ ಇದೆ. ಯಾಕಕ್ಕ ನಾವು ಅವರಿಗೆ ವಿಷವನ್ನು ಬೆರೆಸಿ ಕೊಡ್ಬೇಕು? ಬೇಡ ಅಕ್ಕ. ಏ ಹುಚ್ಚು ಹುಡುಗಿ, ನೀನು ಏನೇ ಹೇಳ್ತಾ ಇದ್ದೀಯಾ? ನೀನು ಸುಮ್ಮನೆ ಇರು, ನಾನು ಆಸ್ತಿನ ಬರ್ಸ್ಕೋತೀನಿ. ಸರಿ ಅಕ್ಕ. ಹೀಗೆ ಮರುದಿನನೇ ಇಲ್ಲದ ಸಲ್ಲದ ಮಾತುಗಳನ್ನೆಲ್ಲ ಹೇಳಿ ಆಸ್ತಿನ ಅವ್ರ ಹೆಸರಲ್ಲೇ ಬರ್ಕೊಂಡ್ರು. ನೀವು ತುಂಬಾ ಒಳ್ಳೆಯವರು ಚಂದ್ರಯ್ಯ. ನಾವು ನಿಮಗೆ ಏನು ಮಾಡದಿದ್ರು ನಿಮ್ಮ ಆಸ್ತಿನ ನಮ್ಮ ಹೆಸರಲ್ಲಿ ಬರ್ದಿದ್ದೀರಾ. ಯಾರು ಇಲ್ದಿರುವ ನನಗೆ ನೀವೇ ತಾನೇ ಆಧಾರವಾಗಿರೋದು. ಮತ್ತೆ ಆಸ್ತಿನ ನಾನು ನಿಮ್ಮ ಹೆಸರಲ್ಲಿ ಬರೆಯದೆ ಯಾರ ಹೆಸರಿಗೆ ಬರೀತೀನಿ? ಸರಿ ಚಂದ್ರಯ್ಯನವ್ರೆ, ತಗೊಳ್ಳಿ ಈ ಮೊಸರು ಕುಡೀರಿ. ಹಾ ಕೊಡಿಯಮ್ಮ. ಹಾಗೆ ಹೇಳಿ ಮಜ್ಜಿಗೆನ ಕುಡಿದ ನಂತರ ಚಂದ್ರಯ್ಯ ಇದ್ದಕ್ಕಿದ್ದಂಗೆ ಅಲ್ಲೇ ಕೆಳಗೆ ಬಿದ್ದೋದ್ರು. ಆಗ, ಹಬ್ಬ, ಇಷ್ಟು ದಿನ ಈ ಮುದುಕನ್ ಜೊತೆ ನಾಟಕ ಮಾಡಿ ಮಾಡಿ ನಮಗಂತೂ ಸುಸ್ತಾಯಿತು. ಇವತ್ತು ಇವನ್ ತಲೆನೋವು ಬಿಟ್ಟೋಯ್ತು ನಮಗೆ. ಅಕ್ಕ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಕ್ಕ. ಭಯ ಯಾಕೇನೆ ಹುಚ್ಚು ಹುಡುಗಿ, ನಾನಿದ್ದೀನಲ್ವಾ? ಇವಾಗ ಈ ಡೆಡ್ ಬಾಡಿನ ಏನಕ್ಕ ಮಾಡೋದು? ಆ ಬಾಬಾ, ಮೊದ್ಲು ಈ ಕೆಲ್ಸನ ನೋಡೋಣ, ಹೊರಗಡೆ ಗಾರ್ಡನ್ನಲ್ಲೇ ಹೂತ್ ಬಿಡೋಣ. ಹೀಗೆ ಅಕ್ಕ ತಂಗಿಯರಿಬ್ಬರು ಚಂದ್ರಯ್ಯ ಡೆಡ್ ಬಾಡಿನ ಹೊರಗಡೆ ಗಾರ್ಡನ್ನಲ್ಲೇ ಹೂತ್ರು. ಅವರಿಗೆ ಯಾವ ಸಮಸ್ಯೆನೂ ಬರೋದಿಲ್ಲ ಅಂತ ಆರಾಮವಾಗಿ ಜೀವನವನ್ನು ಮಾಡ್ತಾ ಇದ್ರು. ಹಬ್ಬಾ, ಈ ವಿಲಾಸಮಯವಾದ ಜೀವನ ಎಷ್ಟೊಂದ್ ಚೆನ್ನಾಗಿದೆ. ಹೌದಕ್ಕ, ತುಂಬಾ ಚೆನ್ನಾಗಿದೆ. ಆದ್ರೆ ಭಯ ಕೂಡ ಆಗ್ತಾ ಇದೆ. ಅಯ್ಯೋ, ನೀನೊಬ್ಳು ಹುಚ್ಚಿ, ಇರುವ ಎಂಜಾಯ್ಮೆಂಟ್ನ ಮಾಡದೆ ಸುಮ್ನೆ ಭಯಪಡ್ತಾ ಇದ್ದೀಯಾ ಹಾಗೆ ಅಂತ ತಂಗಿಗೆ ಧೈರ್ಯವನ್ನು ಹೇಳಿದ್ಲು. ಹೀಗೆ ದಿನಗಳು ಕೂಡ ಕಳೆಯಿತು. ಅಕ್ಕ ತಂಗಿಯರಿಬ್ಬರು ಆರಾಮವಾಗಿದ್ರು. ಒಂದಿನ ಮನೆಗೆ ಒಬ್ಬ ವ್ಯಕ್ತಿ ಬಂದ. ತಾತ, ಯಾರ್ರೀ ನೀವು? ನಿಮ್ಗೆ ಯಾರ್ ಬೇಕು? ನನ್ನ ಹೆಸರು ರಾಮ್, ನಾನು ಚಂದ್ರಯ್ಯನ ಮೊಮ್ಮಗ, ಅಮೆರಿಕದಿಂದ ಬಂದಿದ್ದೀನಿ. ಮನೆಯಲ್ಲಿ ತಾತ ಇಲ್ವಾ? ಇಷ್ಟಕ್ಕೂ ನೀವ್ಯಾರು? ಆ ನಾವು ನಾವು ಅದು ಚಂದ್ರಯ್ಯನವರು ಅಕ್ಕ. ಆ ಅಕ್ಕ ಅಕ್ಕ. ಹಲೋ ಹಲೋ, ಏನ್ರಿ ಅಷ್ಟೊಂದು ಟೆನ್ಷನ್ ಆಗ್ತಾ ಇದ್ದೀರಾ? ಹಾಸಿನಿ ವೇಗ ವೇಗವಾಗಿ ಅಲ್ಲಿಗೆ ಬಂದ್ಲು. ಚಂದ್ರಯ್ಯನವರು ಇಲ್ಲ, ಈ ಆಸ್ತಿನ ನಮಗೇನೆ ಮಾರ್ಬಿಟ್ರು. ಆದ್ರೆ ಎಲ್ಲೋದ್ರು ಏನಾದ್ರು ಅಂತ ನಮಗೇನು ಗೊತ್ತಿಲ್ಲ. ಇದೇನಿದು, ಮೂರು ತಿಂಗಳ ಹಿಂದೆನೆ ತಾತ ನನ್ ಜೊತೆ ಮಾತಾಡಿದ್ರು, ನೋಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ತಾನೇ ನಾನು ಅಮೆರಿಕದಿಂದ ಇಲ್ಲಿಗೆ ಬಂದಿರೋದು. ಆ ಅದೆಲ್ಲ ನಮ್ಗೆ ಗೊತ್ತಿಲ್ಲ ರೀ, ಇಲ್ಲಿ ಚಂದ್ರಯ್ಯ ಇಲ್ಲ, ಯಾರೂ ಇಲ್ಲ. ಹಾಗೆ ಹೇಳಿದಾಗ ರಾಮ್ ಅಲ್ಲಿಂದ ಹೊರಟೋಗಿ ಊರಿನವ್ರ ಜೊತೆ ಎಲ್ಲ ಕೇಳಿದ. ಅಂದಿನಿಂದ ಹಾಸಿನಿ ವೆಣ್ಣಿಲನಿಗೆ ತುಂಬಾನೇ ಭಯ ಆರಂಭವಾಯಿತು. ಈ ಊರಿನ ಮುಖ್ಯಸ್ಥರು ನೀವೇ ಅಲ್ವಾ? ಚಂದ್ರಯ್ಯನನ್ನು ನೀವು ಯಾವತ್ತಾದ್ರೂ ನೋಡಿದ್ರಾ? ಪೆನ್ಷನ್ ತಗೊಳಕ್ಕೆ ಅವರು ಈ ಕಡೆ ಎಲ್ಲ ಬರ್ತಾ ಇರ್ಲಿಲ್ವಾ? ಆ ಅವರು ಇವಾಗ ಪೆನ್ಷನ್ಗೆ ಕೂಡ ಬರ್ತಾ ಇರ್ಲಿಲ್ಲ. ಸ್ವಲ್ಪ ದಿನಗಳ ಹಿಂದೆ ಹಾಸಿನಿ ಜೊತೆ ಮದ್ವೆ ಆಯ್ತು ಅಂತ ಕೂಡ ಹೇಳ್ಕೊಂಡ್ರು. ವಾಟ್, ನನ್ ತಾತನಿಗೆ ಮದ್ವೆ ಆಯ್ತಾ? ಅದು ಕೂಡ ಆ ಹುಡುಗಿಯರ ಜೊತೆನಾ? ಓಕೆ, thank you. ಓಹೋ, ಹಾಗಾದ್ರೆ ನನ್ ತಾತನ್ ಬಗ್ಗೆ ಹಾಸಿನಿಗೆ ಗೊತ್ತಿರ್ಬೇಕು. ಇವಳೇ ನಾಟಕ ಆಡ್ತಿದ್ದಾಳೆ. ಪೊಲೀಸರ ಹತ್ರ ಕಂಪ್ಲೇಂಟ್ ಕೊಡ್ಬೇಕಾಗಿದ್ದೆ. ಹಾಗೆ ಅಂತ ಹಾಸಿನಿ ಮೇಲೆ ಪೊಲೀಸರ ಬಳಿ ಕಂಪ್ಲೇಂಟ್ ಅನ್ನು ಮಾಡಿದ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಆದ ಶೇಷಾದ್ರಿ ಬಂದು ಹೀಗೆ ವಿಚಾರಣೆ ಮಾಡಿದ್ರು. ಕಾನ್ಸ್ಟೇಬಲ್, ಬೇಗ ಈ ಮನೆಯನ್ನು ಪರಿಶೀಲನೆ ಮಾಡಿ. ಹೊಸದಾಗಿ ಏನಾದರೂ ಇದ್ರೆ ಎಲ್ಲವನ್ನೂ ಬೇಗ ಬೇಗವಾಗಿ ಪರಿಶೀಲನೆ ಮಾಡಿ. ಯಾರ್ ನೀವು? ನಮ್ಮ ಮನೆನ ಯಾಕೆ ಹುಡ್ಕಾಡ್ತಿದ್ದೀರಾ?
ಏನು ಮಾತಾಡದೆ ನೀವು ಸೈಲೆಂಟ್ ಆಗಿರಿ, ಸ್ವಲ್ಪ ಸಮಯದಲ್ಲಿ ಎಲ್ಲನೂ ಗೊತ್ತಾಗುತ್ತೆ. ಹೊರಗಡೆ ಒಂದು ಹಳ್ಳ ಇದ್ದಿದ್ದನ್ನು ನೋಡಿ ಅದನ್ನು ಪರಿಶೀಲನೆ ಮಾಡಿದ್ರು. ಅಲ್ಲಿ ಚಂದ್ರಯ್ಯನ ಡೆಡ್ ಬಾಡಿ ಸಿಕ್ತು. ಆಗ ಎಸ್ಸೆ ಆ ಹುಡುಗಿರನ್ನು ನೋಡಿ, ಏನು ಹಣದ ಆಸೆಗೋಸ್ಕರ ಚಂದ್ರಯ್ಯನನ್ನು ಮರ್ಡರ್ ಮಾಡಿದ್ ನೀವೇ ತಾನೇ? ಆಗ ಹಾಸಿನಿ ಮತ್ತು ವೆಣ್ಣಿಲ ಭಯದಿಂದ, ನಮಗೆ ಏನ್ ಗೊತ್ತಿಲ್ಲ, ನಾವು ಏನ್ ಮಾಡಿಲ್ಲ. ನಿಜ ಒಪ್ಕೋತೀರಾ ಇಲ್ವಾ? ಒಪ್ಕೊಳ್ಳದಿದ್ರೆ ಶಿಕ್ಷೆ ತುಂಬಾ ಕಠಿಣವಾಗಿರುತ್ತೆ. ಆಗ ವೆಣ್ಣಿಲ ಅಳುತ್ತಾ ನಡೆದ ವಿಚಾರವನ್ನೆಲ್ಲ ಹೇಳ್ಬಿಟ್ಲು. ನಿಮ್ಮಿಬ್ಬರ ಮೇಲೆ ತ್ರೀ not six file ಮಾಡ್ತೀವಿ, ನಿಮಗೆ ಶಿಕ್ಷೆ ಕೊಡ್ತೀವಿ. ನಿಜ ಒಂದಲ್ಲ ಒಂದಿನ ಹೊರಗೆ ಬರುತ್ತೆ ಅಂತ ನೀವು ಮರ್ತ್ಬಿಟ್ರಾ? ನಮ್ಮ ತಾತ ತುಂಬಾ ಒಳ್ಳೆಯವರು, ನಿಮಗೆ ಆಸ್ತಿ ಬರುತ್ತೆ ಅಂತ ಈ ರೀತಿ ಮಾಡಿದ್ರಲ್ವಾ? ಆಸ್ತಿ ಬಂತು, ನಮ್ ತಾತ ತಿರುಗಿ ಬರ್ತಾರಾ? ಇಲ್ಲ ತಾನೇ? ನೀವು ಎಷ್ಟು ದೊಡ್ಡ ತಪ್ಪು ಮಾಡಿದೀರಾ? ನಮ್ನ ಕ್ಷಮಿಸ್ಬಿಡಿ. ಛೀ, ನಿಮಗೆ ಕ್ಷಮೆ ಕೊಡುವ ಅರ್ಹತೆ ಕೂಡ ಇಲ್ಲ. ಇನ್ಸ್ಪೆಕ್ಟರ್, ಮೊದ್ಲು ಇವರಿಬ್ಬರನ್ನ ಲಾಕಪ್ಪಿಗೆ ಕರ್ಕೊಂಡೋಗಿ. ಹಾಗೆ ಹೇಳಿದಾಗ ಪೊಲೀಸರು ಅವರಿಬ್ಬರನ್ನು ಅರೆಸ್ಟ್ ಮಾಡಿದ್ರು. ಹಣ ಬರುತ್ತೆ ಹೋಗುತ್ತೆ, ಆದರೆ ಮನುಷ್ಯರ ವಿಶ್ವಾಸ, ಪ್ರಾಣ ಒಮ್ಮೆ ಹೋದ್ರೆ ತಿರುಗಿ ಬರುವುದಿಲ್ಲ. ಹಣಕ್ಕೋಸ್ಕರ ಈ ರೀತಿ ಕೆಲಸ ಮಾಡುವವರಿಗೆ ದೇವರು ಸರಿಯಾದ ಪಾಠವನ್ನೇ ಕಲಿಸಿದಾನೆ.